ನಮಸ್ತೆ ಮಕ್ಕಳ, welcome back to my channel. ಈಗ ನಾವು 6ನೇ ತರಗತಿಯ ಪದ್ಯಭಾಗದಲ್ಲಿರುವಂತಹ ಕಿತ್ತೂರ ಕೇಸರಿ ಇದರ ಎಲ್ಲ ಪ್ರಶ್ನೋತ್ತರಗಳನ್ನ ನೋಡೋಣ. ಮೊದಲನೇದಾಗಿ ಕವಿ ಕೃತಿ ಪರಿಚಯ. ಹೆಸರು ಪರಗೊಂಡ ಗುರುಪಾದಪ್ಪ ಸಿದ್ದಾಪುರ. ಇವ್ರನ್ನ ಪ ಗು ಸಿದ್ದಾಪುರ ಅಂತಲೂ ಕರೀತಾರೆ. ಇವರ ಕಾಲ ಅಥವಾ ಜನನ 1-6-1958. ಸ್ಥಳ ಬಿಜಾಪುರ ಜಿಲ್ಲೆಯ ಬಸವನ ಬಾಗೇವಾಡಿಯ ದಾಶಾಳ ಅಂತ. ಕಥೆ: ಇವರು ಕನ್ನಡದಲ್ಲಿ ನೂರಾರು ಮಕ್ಕಳ ಕವಿತೆಗಳನ್ನು ಹಾಗೂ ಕತೆಗಳನ್ನು ರಚಿಸಿದ್ದಾರೆ. ಪ್ರಶಸ್ತಿ: ರಾಜ್ಯ ಉತ್ತಮ ಶಿಕ್ಷಕ ಪ್ರಶಸ್ತಿ 2010ರಲ್ಲಿ ಇವರಿಗೆ ದೊರೆತಿದೆ. ಬಿಟ್ಟ ಸ್ಥಳ ತುಂಬಿರಿ. ಮೊದಲನೇದಾಗಿ, ಅನ್ನಕ್ಕೆ ಬಂದಿರುವ ಡ್ಯಾಶ್ ಮನ್ನಿಸದೆ. ಉತ್ತರ ಕುನ್ನಿಗಳ. ಎರಡನೇದಾಗಿ, ಹೋದರಿ ಡ್ಯಾಶ್ ಪರಕೀಯರ ವಶಕ್ಕೆ. ಉತ್ತರ ಸಿರಿನಾಡು. ಮೂರನೇದಾಗಿ, ಕರಿನೆಲದ ಗರಿಮೆಯನ್ನು ತೋರಿಸಲು ಡ್ಯಾಶ್. ಉತ್ತರ ಬಿಳಿಯರಿಗೆ, ಅಂದರೆ ಬ್ರಿಟಿಷರಿಗೆ. ನಾಲ್ಕನೇದಾಗಿ, ಮಮ್ಮಲನೆ ಮರುಗಿದಳು ಡ್ಯಾಶ್ ಕೊರಗಿದಳು. ಉತ್ತರ ಮನ ನೊಂದು. ಸೆಕೆಂಡ್ ಹೆಡಿಂಗ್ ನೋಡಿ ಮಕ್ಕಳ, ಕೊಟ್ಟಿರುವ ಪದ ಬಳಸಿ ಸ್ವಂತ ವಾಕ್ಯ ಬರೆಯಿರಿ. ಮೊದಲನೇದಾಗಿ ಚರಿತ್ರೆ. ಮಹಾತ್ಮ ಗಾಂಧೀಜಿಯವರ ಜೀವನ ಚರಿತ್ರೆ ಬಹಳ ಸ್ವಾರಸ್ಯಕರವಾಗಿದೆ. 2. ಜಯಮಾಲೆ. ನಾನು ನಮ್ಮ ಶಾಲೆಯಲ್ಲಿ ನಡೆಸಿದ ಓಟದ ಸ್ಪರ್ಧೆಯಲ್ಲಿ ಗೆದ್ದಾಗ ನನಗೆ ಜಯಮಾಲೆ ಹಾಕಿದ್ದರು. 3. ಋಣ. ಭೂಮಿಯ ಋಣ ಹಾಗೂ ತಾಯಿಯ ಋಣ ತೀರಿಸಲು ಸಾಧ್ಯವಿಲ್ಲ. ನೆಕ್ಸ್ಟ್ ಹೆಡಿಂಗ್ ನೋಡಿ, ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಮೊದಲನೇದಾಗಿ, ಚೆನ್ನಮ್ಮ ಏನೆಂದು ಕನವರಿಸಿ ಹಲ್ಲು ಕಡಿದಳು? ಉತ್ತರ, ತಮ್ಮ ಸಿರಿನಾಡು ಪರಕೀಯರ ಅಂದರೆ ವಿದೇಶಿಯರ ವಶವಾದಂತೆ ಇದರಿಂದ ಮಲ್ಲಸಜ್ಜನ ಮನಸ್ಸಿಗೆ ನೋವಾಗುತ್ತದೆ ಎಂದು ಕನವರಿಸುತ್ತಾ ಹಲ್ಲು ಕಡಿದಳು. ಪ್ರಶ್ನೆ 2, ನಮ್ಮ ಅನ್ನವನ್ನು ಉಂಡು ಕೊಬ್ಬಿರುವವರು ಯಾರು? ಉತ್ತರ, ನಮ್ಮ ಅನ್ನವನ್ನು ಉಂಡು ಕೊಬ್ಬಿರುವವರು ಬ್ರಿಟಿಷರು. ಪ್ರಶ್ನೆ 3, ಚೆನ್ನಮ್ಮ ಸೈನಿಕರನ್ನು ಕುರಿತು ಏನೆಂದು ಹೇಳಿದಳು? ಉತ್ತರ, ಚೆನ್ನಮ್ಮ ಸೈನಿಕರನ್ನು ಕುರಿತು ಛಲತೊಟ್ಟು ಹುಲಿಯಂತೆ ನುಗ್ಗೋಣ ಎಂದು ಹೇಳಿದಳು. ಪ್ರಶ್ನೆ 4, ಯಾರ ಕೃಪೆಯಿಂದ ಸೈನ್ಯವನ್ನು ಕಟ್ಟಲಾಯಿತು? ಉತ್ತರ, ರಾಜಗುರುವಿನ ಕೃಪೆಯಿಂದ ಸೈನ್ಯವನ್ನು ಕಟ್ಟಲಾಯಿತು. ಪ್ರಶ್ನೆ 5, ಮರುಜನ್ಮ ನೀಡೆಂದು ಚೆನ್ನಮ್ಮ ಯಾರಲ್ಲಿ ಯಾಕೆ ಕೇಳಿದಳು? ಉತ್ತರ, ಚೆನ್ನಮ್ಮ ಕರುನಾಡ ಒಡತಿ ಭುವನೇಶ್ವರಿಯ ಹತ್ತಿರ ತನಗೆ ಮರುಜನ್ಮ ನೀಡು, ನಿನ್ನ ಋಣವನ್ನು ತೀರಿಸಲು ಎಂದು ಕೇಳಿಕೊಂಡಳು. ನೆಕ್ಸ್ಟ್ ಹೆಡಿಂಗ್ ನೋಡಿ, ಕೆಳಗಿನ ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿರಿ. ಪ್ರಶ್ನೆ 1, ರಾಣಿ ಚೆನ್ನಮ್ಮ ಹಲ್ಲು ಕಡಿದಿದ್ದು ಯಾಕೆ? ಉತ್ತರ, ನಮ್ಮ ಸಿರಿನಾಡು ಪರಕೀಯರ ವಶವಾದಂತೆ ಕನಸಿನಲ್ಲಿ ಕನವರಿಸಿದಳು. ಇದರಿಂದ ಮಲ್ಲಸಜ್ಜನ ಮನ ಎಷ್ಟೊಂದು ನೊಂದಿರಬಹುದು ಎಂದು ಕಟಕಟನೆ ಹಲ್ಲು ಕಡಿದಳು. ಪ್ರಶ್ನೆ 2, ಕೆಚ್ಚೆದೆಯ ಕಲಿಗಳಿಗೆ ಚೆನ್ನಮ್ಮ ಏನೆಂದು ಹೇಳಿದಳು?
ಉತ್ತರ: ಕೆಚ್ಚೆದೆಯ ಕಲಿಗಳಿಗೆ ಚೆನ್ನಮ್ಮ, ಏಳಿರೈ ಕೆಚ್ಚೆದೆಯ ಕಲಿಗಳೇ, ನೀವು ಕರಿನೆಲದ ಗರಿಮೆಯನ್ನು ತೋರಿಸಲು ಬಿಳಿಯರಿಗೆ ಅಂದರೆ ಬ್ರಿಟಿಷರಿಗೆ ಛಲತೊಟ್ಟು ಹುಲಿಯಂತೆ ನುಗ್ಗೋಣ ಎಂಬುದಾಗಿ ಹೇಳಿದಳು. ಪ್ರಶ್ನೆ 3, ಚೆನ್ನಮ್ಮನಿಗೆ ನೋವಾಗಲು ಕಾರಣವೇನು? ಉತ್ತರ: ಚೆನ್ನಮ್ಮ ಛಲದಿಂದ ಗಳಿಸಿದ ಜಯಮಾಲೆ ಕೆಲವೇ ದಿನಗಳಲ್ಲಿ ದುರ್ಮತೀಯದಿಂದ ಅಂದರೆ ದುಷ್ಟ ವ್ಯಕ್ತಿ ಅಥವಾ ಕೆಟ್ಟ ಬುದ್ಧಿ ಇರುವಂತಹ ವ್ಯಕ್ತಿಗಳಿಂದ ಸೋಲಾಗಿ ತಾಯಿ ನೆಲದ ರಕ್ಷಣೆ ಕೈ ಮೀರಿತೆಂದು ಅವಳಿಗೆ ನೋವಾಯಿತು. ಪ್ರಶ್ನೆ 4, ಕಿತ್ತೂರ ಕೇಸರಿ ಕಣ್ಮುಚ್ಚಿ ಏನೆಂದು ಬೇಡಿಕೊಂಡಳು? ಉತ್ತರ: ನಿನ್ನ ಋಣ ತೀರಿಸಲು ನನಗಾಗಲಿಲ್ಲಮ್ಮ ಈ ಒಂದು ಜನ್ಮದಲ್ಲಿ, ಆದ್ದರಿಂದ ಮತ್ತೆ ಈ ಮಣ್ಣಿನಲ್ಲಿ ಹೆಣ್ಣಾಗಿ ಹುಟ್ಟುವಂತೆ ಮರುಜನ್ಮ ನೀಡೆನಗೆ ಎಂದು ಕಿತ್ತೂರ ಕೇಸರಿ ಕಣ್ಮುಚ್ಚಿಕೊಂಡು ಕರುನಾಡ ಒಡತಿ ಭುವನೇಶ್ವರಿಯನ್ನು ಬೇಡಿಕೊಂಡಳು. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಪದ್ಯವನ್ನು ಪೂರ್ಣಗೊಳಿಸಿರಿ. ಮಲ್ಲಸಜ್ಜನ ಮನಕ್ಕೆ ನೋವಾಗದಿರಬಹುದೇ, ಹೋದರಿ ಸಿರಿನಾಡು ಪರಕೀಯರ ವಶಕ್ಕೆ, ಮಂಚಕ್ಕೆ ಒರಗಿರುವ ಕಿರಿಯರಸಿ ಚೆನ್ನಮ್ಮ ಕನವರಸಿ ಕಟಕಟನೆ ಹಲ್ ಕಡಿದಳಾಕೆ. ನಿನ್ನ ಋಣ ತೀರಿಸಲು ನನಗಾಗಲಿಲ್ಲಮ್ಮ ಈ ಒಂದೇ ಜನ್ಮದಲ್ಲಿ ಕರುನಾಡ ಒಡತಿ, ಮರುಜನ್ಮ ನೀಡೆನಗೆ ಹೆಣ್ಣಾಗಿ ಈ ನೆಲದಿ, ಕಣ್ಮುಚ್ಚಿ ಬೇಡಿದಳು ಕಿತ್ತೂರ ಕೇಸರಿ. ನೆಕ್ಸ್ಟ್ ಹೆಡಿಂಗ್ ನೋಡಿ, ಪದ್ಯದಲ್ಲಿರುವ ಪ್ರಾಸಪದಗಳನ್ನು ಆರಿಸಿ ಬರೆಯಿರಿ. ಕೇಳಿರಿಂದು ಜನಜನಿತವಿಂದು, ವಶಕ್ಕೆ ಕಡಿದಳಾಕೆ, ಸೇವೆಗೆಂದು ಧರಿಸೋಣವೆಂದು, ನೀವು ನಾವು, ಸಿಡಿದೆದ್ದರೊಡನೆ ಸೇನೆ, ರಣಚಂಡಿಯಾಗಿ ಸಾಗಿ, ಸತ್ಯ ನಿತ್ಯ. ನೆಕ್ಸ್ಟು ಭಾಷಾ ಆಟಗಳು. ಇದು ಚಾರ್ಟನ್ನ ನಿಮಗೆ ಬರ್ದಿಲ್ಲ ಮಕ್ಕಳೇ, ಹಾಗೆ ತೋರಿಸ್ತಾ ಇದ್ದೀನಿ ಸ್ಕ್ರೀನ್ಶಾಟ್ ತಗೊಂಡು. ಇದರಂತೆ ಅಚ್ಚಗನ್ನಡದಲ್ಲಿ ಬರುವಂಥ ಪದಗಳನ್ನ ನೋಡಿ. ಮನೆ, ಮಂದಿ, ನದಿ, ಹೊಲ, ಗದ್ದೆ, ಹಿತ್ತಲು, ಬಾಯಿ. ಸಂಸ್ಕೃತ ಪದಗಳನ್ನ ನೋಡಿ. ಭೂಮಿ, ಸಂಧ್ಯಾ, ಆರ್ಯ, ರಾತ್ರಿ. ಇಂಗ್ಲೀಷ್ ಪದಗಳು ನೋಡಿ. Road, chairman, school, bank. Portuguese ಪದಗಳು ನೋಡಿ. ಅಲಮಾರು, ಕೋರ್ಟು, ಸಾಬೂನು, ಮೇಜು. ಅದೇ ರೀತಿಯಾಗಿ ಇಲ್ಲಿ ಇನ್ನೊಂದು ಚಾರ್ಟ್ ಬರುತ್ತೆ ಮಕ್ಕಳ, ದೇಶೀಯ ಪದಗಳು ಮತ್ತು ಅನ್ಯ ದೇಶೀಯ ಪದಗಳು ಅಂತ ಚಾರ್ಟ್ ನೋಡಿ. ಈ ಒಂದು ಚಾರ್ಟ್ ಪ್ರಕಾರ ದೇಶೀಯ ಪದಗಳನ್ನ ನೋಡಿ. ವಜ, ಬೆಲ್ಲ, ಖಾನಾವಳಿ, ಚೂಡ, ಹುಲ್ಲು, ನೀರು, ಶಿಫಾರಸು, ಎಕರೆ, ಸಹಕಾರ, ಹೊಲ, ಜಾನುವಾರು, ಆಟ, ಲಾವಣಿ.
ಅನ್ಯ ದೇಶೀಯ ಪದಗಳನ್ನ ನೋಡಿ. ದಿವಾನ್, ಅನಾನಸ್, ಜರೂರ್, ಸರದಾರ, ಸಿನಿಮಾ, ಮೇಜು, ಪಗಾರ, ಸಾಬೂನು, ಕಚೇರಿ, ಬಟಾಟೆ, ಅಮಲ್ದಾರ್. ನೆಕ್ಸ್ಟ್ ಹೆಡಿಂಗ್ ನೋಡಿ. ಈ ಪದ್ಯವನ್ನು ಓದಿ ಕೆಳಗಿರುವ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ ಅಂತ ಇದೆ. ಪದ್ಯ ನಿಮ್ಮ ಪುಸ್ತಕದಲ್ಲಿದೆ ಮಕ್ಕಳ, ನಾನು ಬರೆದಿಲ್ಲ. ಅದರ ಪ್ರಶ್ನೆಗಳು ನೋಡಿ. ಮೊದಲನೇದಾಗಿ, ಕಾಲಗಳು ಯಾವುವು? ಉತ್ತರ, ಕಾಲಗಳು ಮೂರು. ಅವು ಯಾವುವೆಂದರೆ ಮಳೆಗಾಲ, ಚಳಿಗಾಲ ಮತ್ತು ಬೇಸಿಗೆ ಕಾಲ. ಎರಡನೇದಾಗಿ, ಯಾವ ಕಾಲದಲ್ಲಿ ಬೆಳೆಯನ್ನು ಬೆಳೆಯುತ್ತಾರೆ? ಉತ್ತರ, ಮಳೆಗಾಲದಲ್ಲಿ ಬೆಳೆಯನ್ನು ಬೆಳೆಯುತ್ತಾರೆ. ಪ್ರಶ್ನೆ 3, ಎಲೆಗಳು ಯಾವ ಕಾಲದಲ್ಲಿ ಉದುರುತ್ತವೆ? ಉತ್ತರ, ಎಲೆಗಳು ಮಳೆಗಾಲದಲ್ಲಿ ಉದುರುತ್ತವೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಮಾವು ಹೆಚ್ಚಾಗಿ ಯಾವ ಕಾಲದಲ್ಲಿ ಸಿಗುತ್ತದೆ? ಉತ್ತರ, ಮಾವು ಹೆಚ್ಚಾಗಿ ಬೇಸಿಗೆ ಕಾಲದಲ್ಲಿ ಸಿಗುತ್ತದೆ. ಮಕ್ಕಳ, ಇಲ್ಲಿಗೆ ಕಿತ್ತೂರ ಕೇಸರಿ ಇದಕ್ಕೆ ಸಂಬಂಧಪಟ್ಟಂಥ ಎಲ್ಲ ಪ್ರಶ್ನೋತ್ತರಗಳು ಮುಗಿದಿದೆ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕುವಂಥ ಎಲ್ಲ ವಿಡಿಯೋ ನೋಡ್ತಾ ನಮ್ಮನ್ನು ಎನ್ಕರೇಜ್ ಮಾಡಿ ಮಕ್ಕಳ. Thank you for watching. Bye bye.